ಸ್ನೇಹಿತರೆ, ನೀವೇನಾದರೂ PC, PSI, SDA, FDA, village account, PDO ಇನ್ಯಾವುದೇ ಸರ್ಕಾರಿ ಹುದ್ದೆಗಳಿಗಾಗಿ ನೀವೇನಾದರೂ ಪರೀಕ್ಷೆಗೆ ತಯಾರಿ ಆಗ್ತದೆ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಹೊಸ ಮಾಹಿತಿ ಬಂದರೂ ಕೂಡ ನಿಮಗೆ ತಕ್ಷಣ ತಿಳಿತದ.
ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಈಗ ಆಲ್ರೆಡಿ ನೀವು ಎಲ್ಲರೂ ಕೂಡ ಸುತ್ತಲೇ ನೋಡಿದ್ದೀರಿ, 2024ರಲ್ಲಿ ಆದ ನೇಮಕಾತಿಗಳು ರದ್ದು. ಹೌದು ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಕರ್ನಾಟಕ ಸರ್ಕಾರದಿಂದ ಬಂದ ಮಾಹಿತಿ. ಹಾಗಿದ್ರೆ ಯಾವೆಲ್ಲ ನೇಮಕಾತಿಗಳ ರದ್ದಾಕವು, ಯಾವೆಲ್ಲ ಏನೋ ಚಾಲ್ತಿಯಲ್ಲಿರ್ತಾವ ಅಂತ ನೋಡಿದರೆ ಸ್ನೇಹಿತರೆ, ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ, ಈ ಎಲ್ಲ ನೋಟ್ಸು ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC, PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಪ್ಪ ಅಂದ್ರೆ ನಾವು ಆಲ್ರೆಡಿ ಏನು ಕೆಳಗಡೆ ಕೊಟ್ಟಿದ್ದಲ್ಲ, ಆ ನಂಬರನ್ನು ಸಂಪರ್ಕಿಸಿ ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಅದೇ ರೀತಿ ಇವು PC, PSI ಅಷ್ಟೆಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಪರೀಕ್ಷೆಗಳು ಕೂಡ ಉಪಯುಕ್ತ ಆಗಿರ್ತವೆ. ಅದೇ ರೀತಿ ನಿಮಗೆ 6 ಟು 10th notes ಬೇಕಂದ್ರೂ ಕೂಡ ಕೇವಲ 100 ರೂಪಾಯಿದಲ್ಲಿ ನಿಮಗೆ ಎಲ್ಲ PDF ನೋಟ್ಸನ್ನು ಕಳಿಸಲಾಗ್ತದೆ. ಸಮಾಜ ಮತ್ತು ವಿಜ್ಞಾನ ಎರಡು ವಿಷಯದ್ದು ಶಾರ್ಟ್ ನೋಟ್ಸ್ ಕೂಡ ಇರ್ತದೆ. ಅದು ಬೇಕಂದ್ರೆ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಕೂಡ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಲ್ಲಿ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಕರ್ನಾಟಕ ಸರ್ಕಾರದಿಂದ ಅಫಿಷಿಯಲ್ ಆಗಿ ಬಂದ ನಿನ್ನೆ ತಾನೇ ಸದನದಲ್ಲಿ ಚರ್ಚೆಯಾದ ಇದು ಮಾಹಿತಿಯಾಗಿರ್ತದೆ. ಅದೇ ರೀತಿ ಅವರು ಕೂಡ ಇಲ್ಲಿ ನೇರ ನೇಮಕಾತಿ ಹೊರಡಿಸುವ ಅಧಿಸೂಚನೆಯನ್ನು ರದ್ದುಪಡಿಸುವ ಬಗ್ಗೆ ಅಂತೇಳಿ ಅಫಿಷಿಯಲ್ ಆಗಿ ಕೂಡ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಹಾಗಿದ್ರೆ ಯಾವೆಲ್ಲ ನೇಮಕಾತಿ ರದ್ದಾಕ, ಅದಕ್ಕಿಂತ ಮೊದಲು ಏನಿದೆ ಸುತ್ತಲೇ ಅಂತ ನೋಡೋದಾದರೆ ಸ್ನೇಹಿತರೆ, ದಿನಾಂಕ 28-10-2024ರಂದು ನಡೆದ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ 28-10-2024ರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ ಅಥವಾ ಅಂದ್ರೆ ಇದಕ್ಕೇನಿದೆ, ಸರ್ಕಾರದ ಅಧೀನದಲ್ಲಿ ಯಾವೆಲ್ಲ ಸಂಸ್ಥೆ ಇರ್ತಾವೆ ನೋಡ್ರಿ, ಅಂಥ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿಗಳ ಪ್ರಾಧಿಕಾರಗಳು ಹೊರಡಿಸಿದ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಕಾಲಬದ್ಧವಾಗಿ ಹೊಸದಾಗಿ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸುವಂತೆ ಇದನ್ನು ಅಫಿಷಿಯಲ್ ಆಗಿ ಮಾಹಿತಿಯನ್ನು ಕೂಡ ನೀಡಲಾಗಿತ್ತು. ಸ್ನೇಹಿತರೆ, ಲಾಸ್ಟ್ ಇದೆ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಈ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಯಾವುದೇ ನೇಮಕಾತಿಯನ್ನು ಮಾಡುವಂತಿಲ್ಲ ಅಂತೇಳಿ ಮಾಹಿತಿಯನ್ನು ಕೂಡ ಕೊಡಲಾಗಿತ್ತು. ಸ್ನೇಹಿತರೆ, ಅದರ ಅನ್ವಯ ನೋಡ್ಕೋದಾದರೆ ಮುಂದುವರಿದು ದಿನಾಂಕ ಇದು ಭಾಳ ಇಂಪಾರ್ಟೆಂಟ್ ರೀ, 28-10-2024ರ ಹಿಂದೆ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ದಿನಾಂಕ 28/10/2024ರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಯಮ ಸ್ವಾಧೀನತೆ ಏನಿರ್ತಾವಲ್ಲ ಆ ಇಲಾಖೆಗಳು, ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಯಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಯಾವುದಾದರೂ ತಿದ್ದುಪಡಿ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ಅಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳನ್ನು ಸಹ ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಮತ್ತು ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿಯನ್ನು ಅಧಿಸೂಚನೆ ಹೊರಡಿಸಬೇಕೆಂದು ಸಹ ಹಾಗೂ ಕಾಲಬದ್ಧವಾಗಿ ನೇಮಕಾತಿಯನ್ನು ಮುಗಿಸಬೇಕಂತ ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ಇಲ್ಲಿ ಏನಿದೆ, ಇಲ್ಲಿ 2028/10/2024ರ ನಂತರ ಹೊರಡಿಸಿದ ನೇಮಕಾತಿ. ಇದಕ್ಕಿಂತ ಮೊದಲು ಕೂಡ ಒಂದಿಷ್ಟು ನೇಮಕಾತಿಗಳಾಗ್ಯಾವ್ರಿ. ಇನ್ನು ಒಳ ಮೀಸಲಾತಿ ಆಗೋಕ್ಕಿಂತ ಮೊದಲು ಕೂಡ ನೇಮಕಾತಿಗೆ ಆ ನೇಮಕಾತಿ ಏನಾದರೂ ಕಾಲಾಂತರದಲ್ಲಿ ಏನಾದರೂ ತಪ್ಪುಗಳಾಗಿದ್ರಪ್ಪ ಅಂದ್ರೆ, ಮತ್ತೇನಾದರೂ ಪೋಸ್ಟ್ಗಳನ್ನ ಆ್ಯಡ್ ಮಾಡಿದ್ದಾಗಿದ್ರ ಅಥವಾ ಏನಾದರೂ ತಿದ್ದುಪಡಿ ಏನಾದರೂ ಮಾಡಿದ್ರ ಅಂಥ ನೇಮಕಾತಿಗಳು ಕೂಡ ರದ್ದಾಕವ ಅಂತೇಳಿ ಅಫಿಷಿಯಲ್ ಆಗಿ ಕೂಡ ಮಾಹಿತಿ ಕೊಟ್ಟಿರ್ತಾರೆ. ಆದರೆ ಈಗ ಆಲ್ರೆಡಿ ಒಂದಿಷ್ಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಲ್ರೆಡಿ ಈಗ ರದ್ದು ಕೂಡ ಮಾಡಲಾಗಿದೆ. ಅಗ್ರಿಕಲ್ಚರ್ ಆಫೀಸ್ದು ಏನಿದೆಯಲ್ಲ ಆಫೀಸರ್ದು, ಅಲ್ಲಿ ಎರಡು ರೀತಿಯ ಹುದ್ದೆಗಳು, ಎರಡೂ ಕೂಡ ಹುದ್ದೆಗಳನ್ನ ಈಗ ಆಲ್ರೆಡಿ ಅಫಿಷಿಯಲ್ ಆಗಿ KPSC ಇಂತ್ರ ನೇಮಕಾತಿ ಕೂಡ ರದ್ದಾಗಿವೆ ಅಂತ ತಿಳಿಸಿದ್ದಾರೆ. ಇನ್ನು ಅದಲ್ಲದೆ ಸಾಕಷ್ಟು ಹುದ್ದೆಗಳದಾವ್ರಿ. ಅಂದ್ರೆ ಸಣ್ಣ ಸಣ್ಣ ಸಂಸ್ಥೆಗಳಿರ್ತಾವೆ, ಬಟ್ ಸರ್ಕಾರದ ಅಧೀನದಲ್ಲಿರೋ ಹುದ್ದೆಗಳು ಸಂಸ್ಥೆಗಳಾಗಿರ್ತಲ್ಲ, ಅಲ್ಲಿ ಕೂಡ ಸಾಕಷ್ಟು ನೇಮಕಾತಿಗಳಾಗಿದ್ದವು. ಯೂನಿವರ್ಸಿಟಿ ಒಳಗಾಗಿರ್ಬೋದು ಸಾಕಷ್ಟು ನೇಮಕಾತಿಗಳಿದ್ದು ಒಂದು ಲಿಸ್ಟ್ ಐತ್ರಿ. ಅವೆಲ್ಲ ಕೂಡ ನೇಮಕಾತಿಗಳನ್ನ ರದ್ದು ಮಾಡಿದ್ದೇವೆ ಅಂತೇಳಿ ತಿಳಿಸಿದ್ದಾರೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೂಡ ಸದನದಲ್ಲಿ ಇನ್ನೂ ಚರ್ಚೆ ಆಗ್ತದೆ ರೀ. ಯಾವೆಲ್ಲ ನೇಮಕಾತಿಯನ್ನು ರದ್ದು ಮಾಡ್ಬೇಕು, ಯಾವನ್ನೆಲ್ಲ ಮುಂದುವರಿಸ್ಬೇಕಂತ ಕೂಡ ನೇಮಕಾತಿ. ಯಾಕಂದ್ರೆ ಇಲ್ಲಿ ಬಹು ನಿರೀಕ್ಷಿತ KAS ಹುದ್ದೆಗಳದ್ದು ಕೂಡ ಇಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಈಗ ಆಲ್ರೆಡಿ ಎಕ್ಸಾಮ್ ಬರ್ದಾರ, ಸೆಲೆಕ್ಟ್ ಆಗಿರೋ ಒಂದಿಷ್ಟು ಅಭ್ಯರ್ಥಿಗಳು, ಸೆಲೆಕ್ಟ್ ಆಗದೇ ಇರೋ ಅಭ್ಯರ್ಥಿಗಳು ಏನಂತಂದ್ರೆ ಈ ನೇಮಕಾತಿಯಲ್ಲಿ ಸಾಕಷ್ಟು, ಯಾಕಂದ್ರೆ ಎರಡು ಸಾರಿ ಎಕ್ಸಾಮ್ ಆಗೈತೆ ರೀ, ಮೂರನೇ ಸಾರಿ ಎಕ್ಸಾಮ್ ಐತೆ, ಬರೀ ಈ ರೀತಿ ಬರೀ ಎಕ್ಸಾಮನ್ನು ಮಾಡ್ಕೊತ ಹೋಗಿದ್ದಾರೆ. ಇದು ನೇಮಕಾತಿನೇ ಬೇಡ, ಹೊಸದಾಗಿ ನೇಮಕಾತಿ ಮಾಡಂತ ಕೂಡ ತಿಳ್ಸಾಕತ್ತಾರೆ, ತಿಳಿತಲ್ಲ. ಮತ್ತೆ ಅದೇ ರೀತಿ ನಿಮ್ದು ಇಲ್ಲಿ ಲ್ಯಾಂಡ್ ಸರ್ವೇರ್ದು ಕೂಡ ಅಫಿಷಿಯಲ್ ಆಗಿ ನಮ್ಮ ಮಾಹಿತಿ ಕೊಟ್ಟಿಲ್ಲ. ಇನ್ನ ರೀ ನಾಳೆ ನಾಡಿದ್ದು ಎಲ್ಲ ಯಾವೆಲ್ಲ ನೇಮಕಾತಿ ಹಾಕ ನೋಡಿ ಆ ಇಲಾಖೆಯಿಂದ ಅಫಿಷಿಯಲ್ ಆಗಿ ಮಾಹಿತಿ ಬರೋವರೆಗೂ ನಾವಿಲ್ಲಿ ಕಾಯಬೇಕಾಗ್ತಲ್ಲ. ಯಾವ ನೇಮಕಾತಿ ರದ್ದಾಕ, ಯಾವ ನೇಮಕಾತಿ ರದ್ದಾಗಲ್ಲ ಅಂತ ಅಫಿಷಿಯಲ್ ಆಗಿ ಸರ್ಕಾರದವರೇ ತಿಳಿಸ್ಬೇಕು. ಯಾಕಂದ್ರೆ ಈಗ ಎಲ್ಲ ಕೂಡ ಸರ್ಕಾರದ ಅಧೀನ ಒಳಗದಾವ್ರಿ. ಎಲ್ಲ ಕೂಡ ಒಮ್ಮೆ ಎಕ್ಸಾಮ್ ಹೊರಡಿಸ್ಯಾರ. ಇದು ಕೃಷಿ ಇಲಾಖೆಗೆ ಸಂಬಂಧಿಸಿದಂತೆ ಎಕ್ಸಾಮ್ ಹೊರಡಿಸಿದಾರೆ, ಹಾಲ್ ಟಿಕೆಟ್ ಕೂಡ ಬಿಟ್ಟಾರ, ಈಗ ನೇಮಕಾತಿ ರದ್ದಂತ್ರಿ. ಇಷ್ಟು ದಿವಸ ಸ್ಟಡಿ ಮಾಡಿದ್ದು ಎಲ್ಲ ವೇಸ್ಟ್ ರೀ ಸ್ಟೂಡೆಂಟ್ಗಳು. ಯಾಕ್ರಿ ಇಷ್ಟು ದಿವಸ ಧಾರವಾಡದಲ್ಲಿ ಕೂತ್ಕೊಂಡು, ಬೆಂಗಳೂರಲ್ಲಿ ಕೂತ್ಕೊಂಡು ಅಥವಾ ಬಾಗಲಕೋಟೆ ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಕೂತ್ಕೊಂಡು ಓದಿ ಒಮ್ಮೆ ಈಗ ಇನ್ನೊಂದು 10 ದಿವಸ 5 ದಿವಸ ಎಕ್ಸಾಮ್ ಐತೆ ಅನ್ನೋಕ್ಲೆ ರದ್ದು ಮಾಡಿಬಿಡ್ತಾರೆ. ಈ ರೀತಿ ಮಾಡಿದ್ರೆ ಎಷ್ಟೋ ಅಭ್ಯರ್ಥಿಗಳು ಮಾನಸಿಕವಾಗಿ ಸುಸೈಡ್ ಮಾಡ್ಕೊಂಡಿದ್ದು ಕೂಡ ಉಂಟು ರೀ. ಅದಕ್ಕಾಗಿ ಸ್ನೇಹಿತರೆ, ನಾನು ಅದೇ ರೀತಿ ಈ ಇಲಾಖೆದವರು ಮಾಡುತ್ತಿದ್ದು ನೋಡಿದ್ರೆ ಇದೆಲ್ಲ ಫಿಕ್ಸಿಂಗ್ ಮಾಡಿಕೊಂಡು ಇವನ್ನೆಲ್ಲ ನೇಮಕಾತಿನ ಒಮ್ಮೆ ಎಲೆಕ್ಷನ್ ಬರ್ತಾವಲ್ಲ ಅವಾಗ ಮಾಡಿಕೊಂಡು ನಾವು ಎಲೆಕ್ಷನ್ಕ್ಕಿಂತ ಮೊದಲು ಎಷ್ಟೋ ಕೊಂಡ ನೇಮಕಾತಿ ಮಾಡೀವ್ರಿ, ಎಲ್ಲರೂ ಯುವಕರು ನಮಗೆ ಓಟ್ ಹಾಕು ಈ ರೀತಿ ಕೇಳೋ ಸಂದರ್ಭ ಬಂದರೂ ಬರ್ಬೋದು ರೀ, ತಿಳಿತಲ್ಲ. ಈಗ ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಇನ್ನೊಂದು ರೀ 3000 KPTCL 2975ನೇ ಹುದ್ದೆಗಳ ಈ ಹುದ್ದೆ ರದ್ದಾಗುತ್ತಿಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ. ಯಾಕಂದ್ರೆ ಇದು ಕೂಡ ನೇರ ನೇಮಕಾತಿ. ಹಾಗಿದ್ರೆ ಅದು ಯಾವಾಗ ಆಗಿತ್ತಪ್ಪ ಅಂದ್ರೆ ಇಲ್ಲಿ ಡೇಟ್ ಕೂಡ ನೋಡ್ಕೋಬೋದು ನೀವು, 28/10/2024ರ ನಂತರ ಇದು ಅದ್ರ ಒಳಗಡೆ ಆಗಿತ್ತು ಅದು ಆಗಿಲ್ಲ ಅಂತೇಳಿ ನೋಡೋದಾದ್ರೆ ಸ್ನೇಹಿತರೆ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಯಾವಾಗಾಗಿತ್ತಪ್ಪ? ಇದು ಕೂಡ 10ನೇ ತಿಂಗಳದಾಗ ಆಗಿತ್ತು ರೀ, 14/10/2024. ಇಲಾಖೆದವ್ರು ಏನು ಹೇಳ್ಯಾರ, 28/10/2024ರ ನಂತರ ಆಗಿದೆ ಎಲ್ಲ ನೇಮಕಾತಿಗಳನ್ನು ರದ್ದು ಮಾಡ್ಬೇಕಂತ ಹೇಳ್ಯಾರ. ರದ್ದು ಮಾಡಿ ಹೊಸದಾಗಿ ನೇಮಕಾತಿ ಮಾಡಬೇಕು, ಒಳ ಮೀಸಲಾತಿಯನ್ನು ಆ್ಯಡ್ ಮಾಡಿ. ಹಾಗಿದ್ರೆ ಒಳ ಮೀಸಲಾತಿ ಆ್ಯಡ್ ಆಗೋಕ್ಕೆ ಮತ್ತು ಆಗದೇ ಇರೋಕ್ಕೆ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿ ಎಡಪಂಥಿ ಬಲಪಂಥಿ ಅಂತ ಏನು ಮಾಡಿದಾರಲ್ಲ ಅವರಿಗೆ ಸರಿಸಮವಾಗಿ ಹುದ್ದೆಗಳೇ ಹಂಚಿಕೆ ಆಗ್ಬೇಕ್ರಿ. ಎಲ್ಲರಿಗೂ ಕೂಡ ಸರಿಸಮವಾಗಿ ಹಂಚಿಕೆ ಆಗ್ಬೇಕು. ಆದ್ರೆ ಉಳಿದ ಕಾಸ್ಟಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಅವರಿಗೆ ಸರಿಯಾಗಿ ಹಂಚಿಕೆ ಆಗಲಿ ಅನ್ನೋ ಕಾರಣಕ್ಕಾಗಿ ಒಳ ಮೀಸಲಾತಿಯನ್ನು ತಂದಿತ್ತು. ಹಾಗಿದ್ರೆ KPTCLದು ಏನಾದರೂ ಪ್ರಾಬ್ಲಮ್ ಆಗಿತ್ತಾ ಸ್ನೇಹಿತರೆ? ಇದು ಅಫಿಷಿಯಲ್ ಆಗಿ ನೋಡಿದ್ರೆ, ಯಾಕಂದ್ರೆ ಈಗ ಆಲ್ರೆಡಿ 1:5 ಫಿಸಿಕಲ್ ಮುಗ್ದತ್ರಿ, ನೋ ಪ್ರಾಬ್ಲಮ್. ನಾ ಅದೇ ರೀತಿ 1:1ಗೆ ಸಂಬಂಧಿಸಿದಂತೆ ಒಂದು ಲಿಸ್ಟ್ ಕೂಡ ಬಂದತ್ರಿ. ಅಫಿಷಿಯಲ್ ಆಗಿ ಇವ್ರದ್ದು ಫೈನಲ್ ಲಿಸ್ಟ್ ಕೂಡ ಬಂದತ್ರಿ. ತಾತ್ಕಾಲಿಕ ಬಂದು ಫೈನಲ್ ಲಿಸ್ಟ್ ಬಂದತಿ, KPTCL ಬಂತ್ರಿ. ಹಾಗಿದ್ರೆ ಉಳಿದಿದ್ದು ಕೂಡ ಲಿಸ್ಟ್ ಬಿಡ್ತಾರೆ, ಯಾವುದೇ ರೀತಿ ಗೊಂದಲ ಬೇಡ. ಒಂದು ವೇಳೆ ಏನಾದರೂ ಆಯ್ತಪ್ಪ ಅಂದ್ರೆ, ಒಳ ಮೀಸಲಾತಿ ಇದಕ್ಕೆ ಆ್ಯಡ್ ಮಾಡಬೇಕಂತ ಅಂತ ಸುದ್ದಿ ಏನಾದರೂ ಬಂತಪ್ಪ ಅಂದ್ರೆ, ಇಲಾಖೆದವ್ರಿಗೆ ಏನಾದರೂ ಮಾಹಿತಿ ಸಿಕ್ತಂದ್ರೆ, ಈಗ ಆಲ್ರೆಡಿ ಪಾಸಾದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಾದರೂ ಕೂಡ ಇದನ್ನು ಒಳ ಮೀಸಲಾತಿಯನ್ನು ಕೂಡ ಆ್ಯಡ್ ಮಾಡ್ಬೋದು. ಯಾವ ರೀತಿಯಪ್ಪ ಅಂದ್ರೆ, ಈಗ ಆಲ್ರೆಡಿ ನಿಮ್ಮದು ಉಳಿದ ಕಾಸ್ಟಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂದ್ರೆ ಉಳಿದ ಕಾಸ್ಟಿಗೆ ನಿಮ್ದು ಯಾವುದೇ ರೀತಿಯ ಮೀಸಲಾತಿ ಅನ್ನೋದು ಆಗಿಲ್ಲ, ಅವ್ರಿಗೆ ಅಷ್ಟ ಆಗೈತ್ರಿ. ಅವ್ರದಲ್ಲಿರೋದು ಒಂದಿಷ್ಟು ವಿಭಾಗ ಬಲಪಂಥಿ ಎಡಪಂಥಿಗೆ ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಿ ಕೂಡ ನಿಮ್ಮದು ನೇಮಕಾತಿಗೆ ಅನುಸಾರವನ್ನು ಮಾಡಿಕೊಂಡು ಅದೇ ರೀತಿ ಒಳ ಮೀಸಲಾತಿಯನ್ನು ಕೂಡ ಆ್ಯಡ್ ಮಾಡೋ ಸಾಧ್ಯತೆ ಐತ್ರಿ. ಬಟ್ ಆದರೆ ಇದು ಯಾಕಂದ್ರೆ 14/10/2024ರಲ್ಲಿ ಆದ ಕಾರಣಕ್ಕಾಗಿ ಇದು ಯಾವುದೇ ರೀತಿ ಅದಕ್ಕೆ ಒಳ ಮೀಸಲಾತಿ ಆ್ಯಡ್ ಆಗೋದು ಇಲ್ಲರಿ ಇದು. ಯಾಕಂದ್ರೆ ಈಗ ಇನ್ನೂ ಒಂದಿಷ್ಟು ಇದಕ್ಕೆ ಬಗ್ಗೆ ಚರ್ಚೆಗಳಾಗಕತ್ತಾವೆ. ಚರ್ಚೆ ಆದಮೇಲೂ ಕೂಡ ಇದೇ ರೀತಿ ಬರುವ ಸಾಧ್ಯತೆ ಐತಿ. ಯಾಕಂದ್ರೆ ಇದು ಆಲ್ರೆಡಿ ಈಗ ಬಂದತ್ರಿ, ಫೈನಲ್ ಹಂತಕ್ಕೆ ಬಂದತಿ. ಇನ್ನು ಏನಿದ್ರು ಆಲ್ರೆಡಿ 1:1ಗೆ ಸಂಬಂಧಿಸಿದಂತೆ ಮೆಡಿಕಲ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಇನ್ನು ಮೆಡಿಕಲ್ ಲಿಸ್ಟ್ ಆದಮೇಲೆ ಒಟ್ಟರದು ಕೂಡ ಮೆಡಿಕಲ್ ಆಯ್ತಪ್ಪ ಅಂದ್ರೆ, ಏನೋ ಮೆಡಿಕಲ್ PH ಅಭ್ಯರ್ಥಿಗಳೇನಿದ್ರೆ ಅವ್ರ ಮೆಡಿಕಲೆಲ್ಲ ಆಯ್ತಪ್ಪ ಅಂದ್ರೆ, ಇನ್ನೇನಿದ್ರು ಉಳಿದ ಅಭ್ಯರ್ಥಿದು ಫ್ರೆಷರ್ಸ್ ಅಭ್ಯರ್ಥಿದು ಏನಿರುತ್ತಲ್ಲ 1:1 ಲಿಸ್ಟ್ ಕೂಡ ಬಿಡಾಕತ್ತಾರೆ. ಅದಕ್ಕಾಗಿ ಇದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ದಿಲ್ಲಿ ನೇಮಕಾತಿಗೆ ಅನುಸಾರವಾಗಿ ಇದು ನೇಮಕಾತಿ ರದ್ದಾಗಲ್ಲ, ತಿಳಿತಲ್ಲ. ಯಾರು ಕೂಡ ಗೊಂದಲಕ್ಕೀಡಾಗಬೇಡ್ರಿ. ಯಾಕಂದ್ರೆ ಇದು ಮೊದಲ ನೇಮಕಾತಿ ಆಗೈತಿ. ನೇಮಕಾತಿ ಏನಾದರೂ ರದ್ದಾಯ್ತಪ್ಪ ಅಂದ್ರೆ ಈಗ ಆಲ್ರೆಡಿ ಏನು ಪಾಸ್ ಆಗ್ಯಾರಲ್ರಿ ಒಟ್ಟರು ಕೂಡ ಸ್ಟ್ರೈಕ್ ಮಾಡೋಕೆ ಮುಂದಾಕರಿ. ಅದಕ್ಕಾಗಿ ಇದು ನೇಮಕಾತಿ ಮುಗ್ದತ್ರಿ, ಅಂತಿಮ ಘಟ್ಟ ಬಂದತಿ. ಅದಕ್ಕಾಗಿ ಇದು ನೇಮಕಾತಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ದು ಇಲ್ಲಿ ನೇಮಕಾತಿ ರದ್ದಾಗಲ್ಲ. ಈಗೇನು ಆಯ್ಕೆ ಆಗಿದ್ರಲ್ಲ ಇವ್ರದ ನಿಮ್ದು ಅಫಿಷಿಯಲ್ ಆಗಿ ಲಿಸ್ಟ್ ಬಿಡ್ತಾ ಹೋಗ್ತಾರೆ, ನೀವು ಕೂಡ ಜಾಬನ್ನು ಪಡಿತಾ ಹೋಗ್ತೀರಿ. ಯಾಕಂದರೆ ಇದು ನೇಮಕಾತಿನೂ ಕೂಡ ಮೊದಲಾಗಿರ್ತದೆ ಸ್ನೇಹಿತರೆ. ಅದೇ ರೀತಿ ಮತ್ತೇನಾದರೂ ಯಾವ ಯಾವ ಹುದ್ದೆಗಳಿಗೆ ಅಂದ್ರೆ ಇಲ್ಲಿ ಸಾಕಷ್ಟು ಹುದ್ದೆಗಳು ರದ್ದಾಗ್ಯಾವ್ರಿ. ಅದು ಅಫಿಷಿಯಲ್ ಆಗಿ ಅವ್ರ ಇಲಾಖೆದವ್ರು ಬಿಡುವವರೆಗೂ ಕೂಡ ಈಗ ಮಾಹಿತಿ ಕೂಡ ನಮಗೆ ಬರಂಗಿಲ್ಲ. ಅದಕ್ಕಾಗಿ ಇವತ್ತು ಕೂಡ ಚರ್ಚೆ ಆಗುತ್ತೆ ಸದನದಲ್ಲಿ, ಇದರ ಬಗ್ಗೆ ಚರ್ಚೆ ಆಗಿ ಸದನ ಎಲ್ಲ ಮುಗಿದ ಮೇಲೆ ಇನ್ನೊಂದು 2-3 ದಿವಸದಲ್ಲಿ ಯಾವ ಯಾವ ನೇಮಕಾತಿ ರದ್ದಾಕಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತದೆ. ಅದು ಮಾಹಿತಿ ಬಂದಾಗ ಕೂಡ ನಮ್ಮ ಗ್ರೂಪಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಕೂಡ ಲಿಂಕ್ ಹಾಕ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಹೋಗಿ ಜಾಯ್ನ್ ಆಗಿ. ಏನೇ ಒಂದು ಹೊಸ ಮಾಹಿತಿ ಬಂದರೂ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.